ನಮಸ್ಕಾರ ಬಂಧುಗಳೇ, ಈ ವಾರದ ಕಾವ್ಯ ನಿನಾದದಲ್ಲಿ ಆರಿಸಿಕೊಂಡಿರುವಂತಹ ಕವನ ಅಂತರ್ಮುಖೀನ. ಕವಿ ಹರೀಶ್ ಕುಮಾರ್ ಮೆಲ್ಕಾರ್. ಜಗತ್ತಿನ ಕ್ಷಣಿಕ ಸುಖಗಳ ಆಂತರ್ಯವನ್ನೆಲ್ಲ ಹೊಕ್ಕು ಅಲ್ಲಿ ಸಿಕ್ಕಿದ ಅನುಭವಗಳ ಮೂಟೆಯನ್ನು ಹೊತ್ತು ಇದೆಲ್ಲವೂ ತನ್ನೊಡನೆ ಶಾಶ್ವತದ ಇರವಲ್ಲವೆಂದು ತಿಳಿದವನ ಅಂತರ್ಮುಖ ತೆರೆದುಕೊಳ್ಳುವ ಕವನ ಅಂತರ್ಮುಖೀನ. ಧ್ವನಿ ಜೀವಪರಿ. ತೀರ ಸಾಗಿದೆ ದೂರ ಶರದಿಯ ತೊರೆದು ಕಣ್ಣ ನೋಟಕ್ಕೆಟುಕದ ಅಂತರ. ತೀರ ಸಾಗಿದೆ ದೂರ ಶರದಿಯ ತೊರೆದು ಕಣ್ಣ ನೋಟಕ್ಕೆಟುಕದ ಅಂತರ. ಬೊಬ್ಬಿರಿಯುತ್ತಿದೆ ಬರಿ ಬೋರ್ಗಲ್ಲಿಗೆ ಬಡಿದು ಮತ್ತೆ ಬೇಕೆನಿಸುತ್ತಿದೆ ಆ ಇಂಚರ. ಬೊಬ್ಬಿರಿಯುತ್ತಿದೆ ಬರಿ ಬೋರ್ಗಲ್ಲಿಗೆ ಬಡಿದು ಮತ್ತೆ ಬೇಕೆನಿಸುತ್ತಿದೆ ಆ ಇಂಚರ. ತೀರ ಸಾಗಿದೆ ದೂರ ಶರದಿಯ ತೊರೆದು ಕಣ್ಣ ನೋಟಕ್ಕೆಟುಕದ ಅಂತರ. ಹೊದ್ದು ಹಾಸಿದೆ ಮರಳ ಮಡಿಲಲಿ ನೆನಪು ಗೆದ್ದು ಬೀಗಿದ ದಿನಗಳ ನೆನೆದು. ಹೊದ್ದು ಹಾಸಿದೆ ಮರಳ ಮಡಿಲಲಿ ನೆನಪು ಗೆದ್ದು ಬೀಗಿದ ದಿನಗಳ ನೆನೆದು. ಸದ್ದು ಸಾವಿನ ಹೆಜ್ಜೆ ಜಾಡಿನ ಇಂಪು ಇರುಳು ಹಗಲಿನ ಆಟಕ್ಕೆ ಮಣಿದು. ತೀರ ಸಾಗಿದೆ ದೂರ ಶರದಿಯ ತೊರೆದು ಕಣ್ಣ ನೋಟಕ್ಕೆಟುಕದ ಅಂತರ. ಮುದ್ದು ಮಾತಿನ ನೆರಳು ಸುಳಿಯದೆ ಬಳಿಗೆ ಜಿಡ್ಡು ಹಿಡಿದ ಭಾವ ಬಸಿಯದೆ. ಮುದ್ದು ಮಾತಿನ ನೆರಳು ಸುಳಿಯದೆ ಬಳಿಗೆ ಜಿಡ್ಡು ಹಿಡಿದ ಭಾವ ಬಸಿಯದೆ. ಕದ್ದು ಕಾಮನ ಬಿಲ್ಲಿನ ಬಣ್ಣ ಬಳಿದ ಆ ಗಳಿಗೆ ಕಳೆದ ಕಾತರ ನೋವ ತರುತ್ತಿದೆ. ತೀರ ಸಾಗಿದೆ ದೂರ ಶರದಿಯ ತೊರೆದು ಕಣ್ಣ ನೋಟಕ್ಕೆಟುಕದ ಅಂತರ. ಕಾವು ನೀಡದ ತಾಯ ಕರುಳ ಕಂದ ನಾನಾದೆ ಹಡೆದು ತಬ್ಬಲಿಯಾದವಳು ನೀನೋ. ಕಾವು ನೀಡದ ತಾಯ ಕರುಳ ಕಂದ ನಾನಾದೆ ಹಡೆದು ತಬ್ಬಲಿಯಾದವಳು ನೀನೋ. ಪ್ರೇಮ ಭ್ರಮರದ ಬಾನ ಹಾದಿಯ ಪಯಣದೆ ದಾರದಿಂದುದುರಿದ ಹೂವು ನಾನು. ತೀರ ಸಾಗಿದೆ ದೂರ ಶರದಿಯ ತೊರೆದು ಕಣ್ಣ ನೋಟಕ್ಕೆಟುಕದ ಅಂತರ. ಬೊಬ್ಬಿರಿಯುತ್ತಿದೆ ಬರಿ ಬೋರ್ಗಲ್ಲಿಗೆ ಬಡಿದು ಮತ್ತೆ ಬೇಕೆನಿಸುತ್ತಿದೆ ಆ ಇಂಚರ. ಧನ್ಯವಾದಗಳು.